ಸಕ್ಸಸ್, ಭದ್ರಂಗೆ ಶಿಕ್ಷೆ ಆಯ್ತು.
ಹಾಗಿದ್ರೆ ನನ್ ತಾಯಿ ಬಿಡುಗಡೆ ಆಗ್ತಾರಲ್ಲ?
ಅವನು ಅರೆಸ್ಟ್ ಆಗಿರೋದು ಬೇರೆ ವಿಚಾರಕ್ಕೆ ಭೂಮಿ. ಸದ್ಯಕ್ಕೆ ನಿನ್ ತಾಯಿ ಆದ್ರೆ ನನ್ನ ಹೋರಾಟ ಇಲ್ಲಿ ಕೊನೆ ಆಗಲ್ಲ. ನಾನ್ ನಿನಗೆ ಪ್ರಾಮಿಸ್ ಮಾಡಿರೋ ಹಾಗೆ ನಾನ್ ನಿಮ್ ತಾಯಿನ ಬಿಡುಗಡೆ ಮಾಡೇ ಮಾಡಿಸ್ತೀನಿ. ನಿನ್ಗೆ ಅಷ್ಟು ನಂಬಿಕೆ ನನ್ನ ಮೇಲಿದೆ ಅಂದ್ರೆ ನೀನ್ ಬೇಜಾರಾಗ್ಬೇಡ. ನಾನು ನಿನ್ಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಭದ್ರ ಒಬ್ಬ ಸುಪಾರಿ ಕಿಲ್ಲರ್ ಅಷ್ಟೆ, ಅವನ ಹಿಂದೆ ಯಾರೋ ಬೇರೆ ಇದ್ದಾರೆ ಅಂತ ನಾನು ನಿಂಗೆ ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ. ಅವ್ರ ನಸೀಬ್ ಚೆನ್ನಾಗಿದೆ ಅನ್ಸುತ್ತೆ, ತಪ್ಪಿಸ್ಕೊಂತ ಇದ್ದಾರೆ. ಆದ್ರೆ ನ್ಯಾಯದ ಕಣ್ಣಿಗೆ ಮಣ್ಣು ಮೆಣಸು ಎಡ್ಸೋರು ಜಾಸ್ತಿ ದಿನ ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ನಾನೇ ನನ್ನ ಕೈಯಾರ ಅವ್ರ ಕೈಗೆ ಕೋಳ ಹಾಕೋದನ್ನ ನೀನ್ ನೋಡ್ತೀಯ. I promise you.
ಇವ್ನ್ ನೋಡಿದ್ರೆ ಹೀಗ್ ಚಾಲೆಂಜ್ ಮಾಡ್ತಿದ್ದಾನೆ, ಅಲ್ಲಿ ನೋಡಿದ್ರೆ ಬೇಲ್ ಕೊಡಿಸ್ತೀನಿ ಅಂದ ಲಾಯರು ಸೋತ್ ಮನೆಗ್ ಹೋಗಿದ್ದಾನೆ. ಇಷ್ಟು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾನ್ ತಲೆ ಕೆಡಿಸ್ಕೋತಿದ್ರೆ ನಾನ್ ನನ್ ಗುರಿ ತಲುಪೋದ್ ಹೇಗೆ?
ಆಯ್ತಲ್ಲ, ಕಡೆ ಪಕ್ಷ ಅಪರಾಧಿಗೆ ಜೈಲು ಶಿಕ್ಷೆ ಆಗಿರೋ ಸಮಾಧಾನ. ಇನ್ನೇನ್ ತಡ, ಕೊಡಪ್ಪ.
ಏನು?
ಅಲ್ಲಪ್ಪ, ಹೂವ ಕೊಡು. ಆ, ಅದು ಪಾಪ ಹೆಂಡತಿ ಮನೇಲಿ ಕಾಯ್ತಿರ್ತಾಳಂತ ಹೂವ ತಂದಿದ್ದಾನೆ, ಇಸ್ಕೋ. ಅಂದ್ರೆ ಎಷ್ಟೇ ಪವರ್ಫುಲ್ ಸಾಹೇಬ್ರಾಗಿದ್ರು ಕೂಡ ಹೆಂಡತಿ ವಿಷಯದಲ್ಲಿ ಪ್ರೀತಿ ಪ್ರೇಮ ಇದ್ದೇ ಇರುತ್ತಲ್ವಾ? ಏನಪ್ಪ ನನ್ನ ಕಡೆ ಹಾಗೆ ನೋಡ್ತಿದ್ಯಾ? ಹೂವ ಹೂವ ಭೂಮಿಗೆ ಕೊ- ಕೊಡು ಕೊಡು ಕೊಡು.
ಸಿನಾ.
ಓ, ಕೊಟ್ಟಾಯ್ತಾ ಅಮ್ಮ? ನಿಮ್ಮ ಮಗನ ಸೇಫ್ ಆಗಿ ಮನೆಗೆ ತಂದು ತಲುಪಿಸಿದ್ದೀನಿ. ಭೂಮಿ, ಇನ್ ಜವಾಬ್ದಾರಿ ನಿಂತು ಕಣಮ್ಮ.
ಅಲ್ಲ ಸತ್ಯನ, ಏನ್ ಸಡನ್ ಆಗಿ ಈ ತರ ಕೈ ಬಿಟ್ಬಿಟ್ರಲ್ಲ?
ಅದು ಸಂಗೀತಮ್ಮಗೆ ಹಾಗೆ ಬಿಟ್ಟಿದ್ದಕ್ಕೆ ತಾನೆ ಮುದ್ದಾದ ಕೈಗಳು ನೀನು ಹಿಡ್ಕೊಂಡಿದ್ದ.
ಹ್ಮ್ ಅಮ್ಮ, ನಾನು ಇನ್ನು ಬರ್ತೀನಿ.
ಏ, ಊಟ ಮಾಡ್ಕೊಂಡು ಹೋಗೋ.
ಏ ಬೇಡ ಬೇಡ, ನಾನು ಇನ್ನೊಂದು ಸರ್ತಿ ಬರ್ತೀನಿ. ಅಬ್ಬ ಅಲ್ಲಪ್ಪ ಚಿತ, ನಾಳೆ ಹೋಲಿ ಹಬ್ಬ, ಗಂಡ ಹೆಂಡತಿ ಇಬ್ರು ಸೇರಿ ಹೋಲಿ ಆಡೋ ವಿಚಾರ ವಿಚಾರ ಏನ್ರ ಇದೆಯಾ?
ಅವನ ಆರೋಗ್ಯ ಸರಿ ಇಲ್ಲ ಬಿಡಿ, ಈ ವರ್ಷ ಏನು ಆಡೋದ್ ಬೇಡ.
ಏ ಹಾಗೆಲ್ಲ ಏನಿಲ್ಲಪ್ಪ, ನಾಳೆ ಹೋಲಿನ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ. ಏನ್ ಚಿನ್ನ ಹೇಳ್ತೀಯಾ? ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರು ನನ್ನ ಭೂಮಿಗೋಸ್ಕರ ನಾನು ಹೋಲಿ ಹಬ್ಬನ ಸೆಲೆಬ್ರೇಟ್ ಮಾಡೇ ಮಾಡ್ತೀನಿ. ಅಮ್ಮ, ಒಂಚೂರು ಫ್ರೆಶ್ ಅಪ್ ಆಗಿ ಬರ್ತೀನಿ, ಊಟಕ್ಕೆ ರೆಡಿ ಮಾಡಿ.
ಸರಿಪಾ, ಹುಷಾರ್ ಹುಷಾರ್.
ಸಂಗೀತಮ್ಮ, ನಾಳೆ ಸಿಗ್ತೀನಿ.
ಆಯ್ತಪ್ಪ.
Ninna Jothe Nanna Kathe.